Hi friends, welcome back to my channel. ನಾನು ಶೋಭಾ. ನಾನಿವತ್ತು ತುಂಬಾ ರುಚಿಯಾಗಿರೋಂಥ ಚಿಕನ್ ಕಬಾಬ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಿಮಗೆ ನಾನು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸೊ ಪೂರ್ತಿ ವ್ಲಾಗ್ಸನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ 3/4 ಕೆಜಿ ಚಿಕನ್ ಕಬಾಬ್ ಯಾವ ರೀತಿ ಮಾಡ್ಕೊಂಬರೋದು ಅಂತೇಳಿ ನೋಡ್ಕೊಂಬರೋಣ. ಇಲ್ಲಿ 3/4 ಕೆಜಿ ಚಿಕನ್ನ ನೀಟಾಗಿ ವಾಶ್ ಮಾಡಿ ತೆಗೆದಿಟ್ಟಿದ್ದೀನಿ. ಇದಕ್ಕೆ ಬೇಕಾಗಿರೋಂಥ ಕೆಲವು ಮಸಾಲೆನ ನಾವು ಇಲ್ಲಿ ನಾನು ಪ್ಯಾಕೆಟ್ ಕಬಾಬ್ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೀವು ಹೋಮ್ ಮೇಡ್ ಪುಡಿನೂ ಯೂಸ್ ಮಾಡಿ ಮಾಡೋವಂಥ ಕಬಾಬ್ ರೆಸಿಪಿನೂ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಯಾರು ನೋಡಿಲ್ಲ ಅಂದರೆ ಆ ಬ್ಲಾಗ್ಸನ್ನು ನೋಡಿ. ಸೊ ಇವತ್ತು ನಾನು ತೇಜು ಅವರ 10 ರೂಪಾಯಿ ಪ್ಯಾಕೆಟ್ ಇರೋಂಥ ಕಬಾಬ್ ಪುಡಿ ತೊಗೊಂಡಿದ್ದೀನಿ. ಒಂದು ಪ್ಯಾಕೆಟ್ 3/4 ಕೆಜಿಗೆ ಒಂದು ಪ್ಯಾಕೆಟ್ ಆಗೋಷ್ಟು ಕಬಾಬ್ ಪುಡಿ ಕರೆಕ್ಟಾಗಿ ಆಗುತ್ತೆ. 4 ಟೇಬಲ್ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರು, 1 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಕ್ರಿಸ್ಪಿಯಾಗಿ ಬರೋದಕ್ಕೆ, ಮತ್ತು 2 ಟೇಬಲ್ ಸ್ಪೂನ್ ಆಗೋಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು, ಒಂದು ಸ್ವಲ್ಪ ಲಿಂಬೆಹಣ್ಣು ರಸ, ಮತ್ತು ಒಂದು ಸ್ವಲ್ಪ ಉಪ್ಪು, ಅಚ್ಕಾರದ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನು. 3/4 ಕೆಜಿಗೆ ಇಷ್ಟು ಮಸಾಲೆ ಆದರೆ ಸಾಕಾಗತ್ತೆ. ಒಂದು ಸ್ವಲ್ಪ ಎಣ್ಣೆ ಮತ್ತು ಒಂದು ಮೊಟ್ಟೆ ಹಾಕಿ ಕಲಿಸ್ಕೋಬೇಕು. ಆಲ್ರೆಡಿ ಉಪ್ಪು ಮತ್ತು ಖಾರ ಎಲ್ಲನೂ ಈ ಕಬಾಬ್ ಪುಡಿಯಲ್ಲಿ ಇರುತ್ತೆ, ಬಟ್ ಒಂದು ಸ್ವಲ್ಪ ಸೇರಿಸ್ಕೊಂಡು ಒಂದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ ಅಂತೇಳಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಕೂಡ ಮಾಡಿಬಿಟ್ಟು ಬರೀ ಪುಡಿನ ಹಾಕಿ ಮೊಟ್ಟೆ ಹಾಕಿ ಕೂಡ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಟ್ಟಿಯಾಗಿ ಪೇಸ್ಟ್ನ ರೆಡಿ ಮಾಡ್ಕೊಳ್ಬೇಕು. ಸೊ ನೀವು ಈ ಥರ ಬೇಡ ಅಂದರೂ ಬರೀ ಕಾರ್ನ್ಫ್ಲೋರು ಅಕ್ಕಿ ಹಿಟ್ಟು ಹಾಕಿ ಉಪ್ಪು ಖಾರ ಹಾಕಿ ಕೂಡ ಮಾಡ್ಕೋಬೋದು. ಆ ಬ್ಲಾಗ್ನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ನೇ ಹಾಕಿ ಕಬಾಬ್ ಮಾಡೋದನ್ನು. ಇವಾಗ ನಾನು ಗಟ್ಟಿಯಾಗಿ ಪೇಸ್ಟ್ನ ಕಲಿಸ್ಕೊಂಡು ಆಗಿದೆ. ತೊಳೆದಿಟ್ಟಿರುವಂಥ ಚಿಕನ್ ಎಲ್ಲ ಸೇರಿಸಿ ಮಸಾಲೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಲೈಟಾಗಿ ಮಸಾಲೆ ಇರಬೇಕು ಚಿಕನ್ ಮೇಲೆ. 1 ಅವರ್ ಆಗುವಷ್ಟು ನಾನು ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಮಾಡಿ ಇಡ್ತಾಯಿದ್ದೀನಿ. ನೀವೊಂದು ಟೈಮ್ ಇಲ್ಲ ಅಂದರೆ ಒಂದು 10-20 ನಿಮಿಷ ಆದರೂ ಮ್ಯಾರಿನೇಟ್ ಮಾಡಿ ಇಟ್ಟರೆ ನಮಗೆ ಉಪ್ಪು ಖಾರ ಅನ್ನೋದು ಚೆನ್ನಾಗಿ ಇಟ್ಕೊಂಡಿರುತ್ತೆ. ಆವಾಗ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, 1 ಅವರ್ ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಚಿಕನ್ಗೆ ಈ ರೀತಿಯಾಗಿ ಫ್ರಿಜ್ಜಲ್ಲಿ ಇಡೋದ್ರಿಂದ ಚೆನ್ನಾಗಿ ನಮಗೆ ಚಿಕನ್ಗೆ ಮತ್ತು ಮಸಾಲೆ ಎಲ್ಲ ಹೀರ್ಕೊಂಡಿರುತ್ತೆ. ಹಾಗಾಗಿ ತುಂಬಾ ರುಚಿ ಬರುತ್ತೆ. ಇವಾಗ ಎಣ್ಣೆ ಕೂಡ ಬಿಸಿಯಾಗಿ ಇಟ್ಟಿದ್ದೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಾವು ಒಂದೊಂದೇ ಪೀಸ್ನ ಎತ್ತು ಈ ರೀತಿಯಾಗಿ ಮಸಾಲೆ ಜೊತೆಗೆ ಬಿಟ್ಟರೆ ನೋಡ್ಬೋದು ನೀವು, ಒಂಚೂರು ತಳ ಅಂಟ್ಕೊಳ್ಳಲ್ಲ, ಏನೂ ಇಲ್ಲ, ತುಂಬಾ ನೀಟಾಗಿರುತ್ತೆ. ನಾವು ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಮಾಡಿ ಇಟ್ಟಿರೋದ್ರಿಂದ ಚಿಕನ್ಗೆ ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಂಡಿರುತ್ತೆ. ಎಣ್ಣೆಯಲ್ಲಿ ಮಸಾಲೆ ಎಲ್ಲ ಬಿಟ್ಕೊಳ್ಳೋದು ಆ ಥರ ಏನೂ ಆಗೋದಿಲ್ಲ. ಎಲ್ಲ ಚಿಕನ್ನು ಒಂದೊಂದೇ ಪೀಸ್ನ ಎತ್ತಿ ನಾನು ಎಣ್ಣೆಯಲ್ಲಿ ಬಿಟ್ಟಿದ್ದೀನಿ. ಸೊ ನೋಡ್ಬೋದು, ಇನ್ನೂ ಕೆಲವು ಪೀಸಸ್ ಹಾಗೆ ಇದೆ. ಸೊ ಎಷ್ಟು ಇಡ್ಸತ್ತೋ ಅಷ್ಟು ಹಾಕಿ ನಾವು ಒಂದು 2-3 ನಿಮಿಷ ಆದಮೇಲೆ ತಿರುಗಿಸ್ಕೋಬೇಕು. ಅದು ಸ್ವಲ್ಪ ಫ್ರೈ ಆದಮೇಲೆ ತಿರುಗಿಸ್ಕೊಂಡೋದ್ರಿಂದ ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಂಡು ಚಿಕನ್ ಎಲ್ಲ ತುಂಬಾ ಚೆನ್ನಾಗಿ ಲೈಟಾಗಿ ಕೋಟಿಂಗ್ ಬಂದಿರುತ್ತೆ. ಜಾಸ್ತಿ ಬಜ್ಜಿ ಥರ ಕೋಟಿಂಗ್ ಬಂದರೆ ಚೆನ್ನಾಗಿರೋದಿಲ್ಲ. ಮತ್ತು ನಾವು ಕಲರ್ ಯಾವುದು ಯೂಸ್ ಮಾಡಿಲ್ಲ, ಹಾಗಾಗಿ ಈ ಕಲರಲ್ಲಿ ನಿಮಗೆ ಕಬಾಬ್ ಕಾಣಿಸ್ತಾ ಇದೆ. ನೀವು ಕಲರ್ ಯಾರು ಮಾಡಿರ್ತಾಯಿದ್ರು ಫಸ್ಟ್ ಇವಾಗ ಪ್ಯಾಕೆಟಲ್ಲೂ ಕೂಡ ಕಬಾಬ್ ಪುಡಿಗೆ ಕಲರ್ನ ಯೂಸ್ ಮಾಡಲ್ಲ. ಮಾಮೂಲಿ ಥರ ವೈಟ್ ಮನೇಲಿ ಯಾವ ಥರ ಮಾಡ್ಕೊಳ್ತೀವೋ ಅದೇ ರೀತಿ ಇರುತ್ತೆ. ಸೊ ಫಸ್ಟೆಲ್ಲ ತುಂಬಾ ಕಲರ್ ಯೂಸ್ ಮಾಡೋದ್ರಿಂದ ತುಂಬಾ ರೆಡ್ ಕಲರಾಗಿ ಬರ್ತಾಯಿತ್ತು. ನಿಮಗೇನಾದರೂ ರೆಡ್ ಕಲರ್ ಏನಾದರೂ ಬೇಕು ಕಬಾಬು ಅಂದರೆ ನೀವು ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ಕೊಂಡೋದ್ರಿಂದ ಕೂಡ ಕಬಾಬ್ ತುಂಬಾ ರೆಡ್ ಕಲರಲ್ಲಿ ಬರುತ್ತೆ. ಸೊ ನನ್ನ ಹತ್ರ ಇಲ್ಲ ಅಂಥೇಳಿ ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರು ಯೂಸ್ ಮಾಡಿಲ್ಲ.
ಆದಷ್ಟು ತುಂಬ ಹೈ ಫ್ಲೇಮ್ ಇಡ್ದಿರ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕರೆದು ತಗೊಳ್ಳಿ. ಅದು ಚೆನ್ನಾಗಿ ಬೆಂದಿರಬೇಕು ಒಳಗಡೆ, ಮತ್ತು ಮೇಲೆ ಕೂಡ ಸೀದೋಗಬಾರ್ದು. ಆ ರೀತಿಯಲ್ಲಿ ಕರ್ಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ, ಕರೀತಾ ಇದ್ದಂಗೆ ಇದಾಗಿದೆ ಇಲ್ಲ ಅಂಥೇಳಿ ಗೊತ್ತಾಗುತ್ತೆ. ಸೊ ನಾನು ಎಲ್ಲವೂ ನೀಟಾಗಿ ಗೋಲ್ಡನ್ ಕಲರ್ ಅಂದರೆ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ಚಿಕನ್ನು ಕಬಾಬ್ನ ರೆಡಿ ಮಾಡಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಟಿದ್ದೀನಿ. ಮತ್ತು ಕೆಲವು ಲೆಗ್ ಪೀಸ್ ಇತ್ತು, ಮಕ್ಕಳಿಗೆ ಲೆಗ್ ಪೀಸ್ ಅಂದರೆ ತುಂಬಾ ಇಷ್ಟ ಅಲ್ವಾ, ಹಾಗಾಗಿ ಲೆಗ್ ಪೀಸ್ ಕಬಾಬ್ ಕೂಡ ಮಾಡಿ ಕೊಡ್ತಾಯಿದ್ದೀನಿ. ಸೊ ಲೆಗ್ ಪೀಸ್ಗೂ ಅಷ್ಟೇ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಮಸಾಲೆ ಎಲ್ಲ ಇಟ್ಕೊಂಡಿದೆ ಅಂಥೇಳಿ. ಮತ್ತು ಎಣ್ಣೆನೂ ತುಂಬಾ ನೀಟಾಗಿರುತ್ತೆ. ಕೆಲವೊಂದು ಮಸಾಲೆ ಏನಂದರೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಮಸಾಲೆ ಎಲ್ಲ ಸಪ್ರೇಟಾಗಿ, ಚಿಕನ್ನೇ ಸಪ್ರೇಟ್ ಆಗಿಬಿಟ್ಟಿರತ್ತೆ, ಇಲ್ಲ ತಳ ಅಂಟ್ಕೊಂಡ್ಬಿಟ್ಟಿರತ್ತೆ. ಸೊ ನಾನು ಮಾಡಿರೋ ಈ ಹದದಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕೋಟಿಂಗ್ ಆಗಿ ತುಂಬ ಲೈಟಾಗಿ ಕೋಟಿಂಗ್ ಬಂದಿರುತ್ತೆ. ಚಿಕನು ಅಷ್ಟೇ ಸಾಫ್ಟಾಗಿ ತುಂಬಾ ಜ್ಯೂಸಿಯಾಗಿ ಇರುತ್ತೆ. ಸೊ ಈ ರೀತಿ ಮಾಡ್ಕೋತೀರಲ್ಲ ಕಬಾಬು, ನಾನು ನಮ್ಮ ಮನೆಯಲ್ಲಿ ಈ ರೀತಿ ಯಾವಾಗೂ ಮಾಡ್ಕೊಳ್ತಾ ಇರ್ತೀನಿ. ನಿಮಗೂ ತೋರಿಸ್ಕೊಟ್ಟಿದ್ದೀನಿ ಚಿಕನ್ ಕಬಾಬ್ ಯಾವ ರೀತಿ ಮಾಡೋದು ಅಂಥೇಳಿ. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಎಲ್ಲ ಕಬಾಬ್ನು ಕರೆದು ನೋಡಿ ನಾನು ಎಲ್ಲನೂ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುವಂಥ, ದೊಡ್ಡವರಿಂದ ಚಿಕ್ಕವ್ರವರೆಗೂ ಇಷ್ಟ ಆಗುವಂಥ ಕಬಾಬ್ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಫ್ರೆಂಡ್ಸ್,
ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತು ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.